Udupi ಜಿಲ್ಲೆಯಲ್ಲಿ ಕಳೆದ 24 ಗಂಟೆಯಲ್ಲಿ ವರುಣನ ಆರ್ಭಟ ಹೆಚ್ಚಾಗಿದೆ. 24 ಗಂಟೆಗಳ ಅವಧಿಯಲ್ಲಿ ಭಾರೀ ಮಳೆ ಸುರಿದಿದೆ udupi ಜಿಲ್ಲೆಯಲ್ಲಿ. ಇನ್ನು 24 ಗಂಟೆಗಳ ಅವಧಿಯಲ್ಲಿ ಸರಾಸರಿ 147.3 ಮಿಲಿಮೀಟರ್ ಮಳೆಯಾಗಿದೆ. ಹೆಬ್ರಿಯಲ್ಲಿ ಅತ್ಯಧಿಕ ಮಳೆಯಾಗಿದೆ. ಇಲ್ಲಿ 202.2 ಮಿಲಿಮೀಟರ್ ಮಳೆಯಾಗಿದೆ. ಇನ್ನು ಜಿಲ್ಲೆಯ ಡ್ಯಾಂಗಳಲ್ಲಿ ಒಳಹರಿವು ಹೆಚ್ಚಾಗಿದೆ, ಹೊರಹರಿವು ಕೂಡ ಹೆಚ್ಚಾಗಿರುವಂಥದ್ದು. ಕಳೆದ ಒಂದು ವಾರದಿಂದ udupi ಜಿಲ್ಲೆಯಾದ್ಯಂತ ವರುಣನ ಆರ್ಭಟ ಹೆಚ್ಚಾಗಿದ್ದು, ಅದರಲ್ಲೂ ಕಳೆದ 24 ಗಂಟೆಯ ಅವಧಿಯಲ್ಲಿ ಸುರಿದಿರುವಂತಹ ಭಾರೀ ಮಳೆಯಿಂದಾಗಿ ಜಿಲ್ಲೆಯಲ್ಲಿರುವ ಡ್ಯಾಂಗಳಲ್ಲಿ ಒಳಹರಿವು ಮತ್ತು ಹೊರಹರಿವು ಹೆಚ್ಚಳವಾಗಿದೆ. ಇತ್ತ ಇನ್ನೂ 2-3 ದಿನಗಳ ಕಾಲ ಇದೇ ರೀತಿ ವರುಣನ ಆರ್ಭಟ ಇರಲಿದೆ ಅನ್ನೋದರ ಕುರಿತಾಗಿ ಹವಾಮಾನ ಇಲಾಖೆ ಮುನ್ಸೂಚನೆ ಕೂಡ ನೀಡಿದೆ. ಇನ್ನು ಕಾಪು ತಾಲೂಕಿನ ನದಿಗಳಲ್ಲಿ ನೀರಿನ ಮಟ್ಟ ಏರಿಕೆಗೊಂಡಿದೆ. ಮಳೆಯಿಂದ ತುಂಬಿ ಹರಿಯುತ್ತಿರುವ ಪಾಪನಾಶಿನಿ ನದಿ. ಇತ್ತ ಕುರ್ಕಾಲು ಪರಿಸರದಲ್ಲಿರುವ ಪಾಪನಾಶಿನಿ ನದಿಯ ರಭಸ ಹೆಚ್ಚಳವಾಗಿದೆ ಮಳೆಯಿಂದಾಗಿ. ಕುರ್ಕಾಲು ಕಿಂಡಿ ಅಣೆಕಟ್ಟು ಬಳಿ ತುಂಬಿ ಹರಿತಾ ಇರುವ ನೀರು. ಉಳಿದಂತೆ ಕುಂದಾಪುರದಲ್ಲಿ 186.9 ಮಿಲಿಮೀಟರ್, ಹಾಗೆ ಬ್ರಹ್ಮಾವರದಲ್ಲಿ 164.3 ಮಿಲಿಮೀಟರ್, ಬೈಂದೂರಿನಲ್ಲಿ 150 ಮಿಲಿಮೀಟರ್, ಕಾರ್ಕಳದಲ್ಲಿ 99, ಉಡುಪಿಯಲ್ಲಿ 98 ಹಾಗೂ ಕಾಪುವಿನಲ್ಲಿ 60 ಮಿಲಿಮೀಟರ್ ಮಳೆ ದಾಖಲಾಗಿದೆ. udupi ಜಿಲ್ಲೆಯಾದ್ಯಂತ ವರುಣನ ಆರ್ಭಟ ಹೆಚ್ಚಾಗಿದ್ದು, ಡ್ಯಾಂಗಳ ಒಳಹರಿವು ಹಾಗೆ ಹೊರಹರಿವು ಹೆಚ್ಚಾಗಿದೆ. ಹಾಗೆ ನದಿಗಳಲ್ಲಿ ಕೂಡ ಮಳೆ ನೀರು ತುಂಬಿ ಹರಿತಾ ಇದ್ದು, ಅಣೆಕಟ್ಟು ಬಳಿ ಕೂಡ ನೀರು ಹರಿತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದು. ಇನ್ನು 2-3 ದಿನಗಳ ಕಾಲ ವರುಣನ ಆರ್ಭಟ ಇದೇ ರೀತಿ ಹೆಚ್ಚಾಗಿರುತ್ತೆ ಅಂತ ಈಗಾಗಲೇ ಮುನ್ಸೂಚನೆ ಕೂಡ ಹವಾಮಾನ ಇಲಾಖೆ ನೀಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.